ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 40ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 41ನೇ ಅಧ್ಯಾಯವನ್ನು ಶುರು ಮಾಡೋಣ. ಲಲಿತೆಯ ತಂದೆ ತಾಯಿಗೆ ಸಮಾಧಾನವಾಗಿತ್ತು. ನಮ್ಮದು ತೀರಾ ಕಾಡು, ಪಕ್ಕದಲ್ಲಿರೋ ಹಳ್ಳಿ, ನಿಮ್ಮದೇನೂ ಅಭ್ಯಂತರ ಇಲ್ಲ ಅಂದ್ಕೋತೀನಿ ನಯವಾಗೇ ಹೇಳಿದರು ಗೌಡರು. ಇಲ್ಲ ಎಂದರು ಕಲ್ಲಣ್ಣ. ಹಾಗಾದರೆ ತಾಂಬೂಲ ಬದಲಾಯಿಸ್ಕೊಳ್ಳೋಣ ಎಂದು ಗೌಡರು ಹೇಳಿದಾಗ ಕೃಷ್ಣವೇಣಿ ಬಂದು ಗೌಡರ ಪಕ್ಕ ಕುಳಿತರು. ತಾಂಬೂಲ ಬದಲಾಯಿಸಿಕೊಂಡ ನಂತರ, ನಮಗೆ ರಾಜಕೀಯ ಮಿತ್ರರು ಜಾಸ್ತಿ, ಮಾಡಿದ್ರೆ ಜೋರಾಗೆ ಮಾಡಬೇಕು, ಒಬ್ರನ್ನ ಕರೆದು ಒಬ್ರನ್ನ ಬಿಡೋಕ್ಕಾಗಲ್ಲ, ಹಾಗಾಗಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಸರಳವಾಗಿ ಮದುವೆ ಮಾಡೋಣ ಎಂದರು ಗೌಡರು ಸರಳ ವಿವಾಹಕ್ಕೆ ಸಮಜಾಯಿಷಿ ಕೊಡುತ್ತಾ. ಇಂಥ ಮನೆಯಿಂದ ಹೆಣ್ಣು ತರೋದು ನನಗೂ ಒಂದು ರೀತಿಯಿಂದ ಒಳ್ಳೇದೇ. ಇವರಾದರೆ ತೆಪ್ಪಗೆ ಬಿದ್ದಿರ್ತಾರೆ, ಅದೇ ಬೇರೆಯವರಾದರೆ ಹಾಡಿ ವ್ಯವಹಾರ ಎಲ್ಲ ಗೊತ್ತಾಗುತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ ಎಂದುಕೊಳ್ಳುತ್ತಾ. ಹಾಗೆ ಆಗಲಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಕಲ್ಲಣ್ಣ ಹೇಳಿದಾಗ ವಿಮಲಾಕ್ಷಿ ಕೂತಲ್ಲಿಯೇ ಮನೆಯನ್ನು ನೋಡುತ್ತಾ, ಈ ಮನೆಯೇ ಇಷ್ಟು ದೊಡ್ಡದಾಗಿದೆ, ಎಲ್ಲ ಇದೆ, ಮಗಳು ಒಳ್ಳೆ ಮನೆಗೆ ಸೇರ್ತಿದ್ದಾಳೆ ಎಂದುಕೊಂಡರು. ಆಗ ಭಾಗ್ಯವತಿ, ಬನ್ನಿ ಮನೆ ನೋಡುವಂತ್ರಿ ಎಂದು ವಿಮಲಾಕ್ಷಿಯನ್ನು ಕರೆದು ತೋರಿಸಿಕೊಂಡು ಬಂದರು. ಸರಳ ಸ್ವಭಾವದ ಭಾಗ್ಯವತಿ ಬೇಗ ಇಷ್ಟವಾಗಿದ್ರು. ಕೃಷ್ಣವೇಣಿಯ ಮುಖ ನೋಡಿದ್ರೆ ತಿಳಿತಾ ಇತ್ತು ಮಿತಭಾಷಿ ಮೃದು ಸ್ವಭಾವ ಎಂದು. ಇನ್ನು ಭಾವಿ ಅಳಿಯನಂತೂ ಸುರಸುಂದರ. ಮಗಳನ್ನು ತಂದುಕೊಳ್ಳಲು ನಿರಾಕರಿಸಿದ ಕಲ್ಲಣ್ಣನ ಅಕ್ಕನನ್ನ ಮೀರಿಸುವಂಥ ಸಂಬಂಧ. ಜೊತೆಗೆ ಮಗಳು ನಮ್ಮಂಗೆ ಭಯ ಭಂಗ ಪಡಬೇಕಾಗಿಲ್ಲ ಎಂದು ವಿಮಲಾಕ್ಷಿ ಒಳಗೊಳಗೆ ಹಿಗ್ಗಿದ್ದರು. ಊಟೋಪಚಾರದ ನಂತರ, ನಾವು ಕೆಲ್ಸಗಾರನನ್ನ ಬಿಟ್ಟು ಬಂದಿದ್ದೀವಿ, ಇಲ್ಲಿರೋ ಹಾಗಿಲ್ಲ, ಮದುವೆ ಉಸ್ತುವಾರಿ ಎಲ್ಲ ನನ್ನ ಭಾಮೈದ ನೋಡ್ಕೋತಾರೆ, ನೀವೇನು ಬೇಸರ ಮಾಡ್ಕೋಬೇಡಿ, ಮಗನ ಮದುವೆಗೂ ಪುರುಸುತ್ತಿಲ್ವಾ ಅಂತ ನಯವಾಗಿ ಗೌಡರು ಹೇಳಿದಾಗ, ಮನೇಲಿ ಏನೂ ಇಲ್ಲದ ನಾವೇ ಬೀಗ ಹಾಕ್ಕೊಂಡು ಹೋಗಬೇಕು ಅಂದರೆ ಯೋಚನೆ ಮಾಡ್ತೀವಿ, ಅಂಥದ್ರಲ್ಲಿ ನೀವು ಚಿಂತೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಕೊಡೋದು ತಗೊಳ್ಳೋದ್ರ ಬಗ್ಗೆ ಹೇಳಿದರೆ ನಾವು ವ್ಯವಸ್ಥೆ ಮಾಡ್ಕೋತಿದ್ವಿ ಎಂದರು ಕಲ್ಲಣ್ಣ. ನಿಮ್ಮ ಮಗಳು ಅಳಿಯಂಗೆ ಪ್ರೀತಿಯಿಂದ ನಿಮ್ಮಿಷ್ಟ ಏನಾದರೂ ಕೊಡಿ ಸಾಕು ಎಂದರು ಗೌಡರು.
ನಮ್ಮಪ್ಪ ಇಷ್ಟೊಂದು ಒಳ್ಳೆಯವರು ಯಾವಾಗಿಂದ ಆದರೂ? ಶಿಟ್! ಶ್ರೀನಿವಾಸ ಒಳಗೊಳಗೆ ಬೈದುಕೊಳ್ಳುತ್ತಿದ್ದವನು ತಂದೆ ತಾಯಿಯ ಮಧ್ಯೆ ಕುಳಿತಿದ್ದ ಲಲಿತೆಯ ಕಡೆಗೊಮ್ಮೆ ನೋಡಿದ. ಅವನೇ ಕೊಡಿಸಿದ ಗುಲಾಬಿ ವರ್ಣದ ಸೀರೆಯಲ್ಲಿ ಲಲಿತೆ ಗುಲಾಬಿಯಂತೆಯೇ ಕಂಗೊಳಿಸುತ್ತಿದ್ದಳು. ಅಸಮಾಧಾನ ಆ ಕ್ಷಣಕ್ಕೆ ಹಾರಿಹೋಗಿತ್ತು. ಅವರಿಂದ ಬೀಳ್ಕೊಟ್ಟು ಹೊರಡುವ ಮುನ್ನ ಲಲಿತೆ ಇಂದುವನ್ನ ತಬ್ಬಿಕೊಂಡಳು. ಸಾವಿರ ಅರ್ಥಗಳಿದ್ದ ಅಪ್ಪುಗೆಯದು. ಕೆನ್ನೆ ತಟ್ಟಿ ಕಳುಹಿಸಿಕೊಟ್ಟಳು ಇಂದುಮತಿ. ಭಾಸ್ಕರ, ಮದುವೆ ಖರ್ಚಿಗೆ ಬ್ಯಾಂಕಲ್ಲಿ ದುಡ್ಡು ಬಿಡಿಸ್ಕೊ, ಏನೇನು ಬೇಕು ಎಲ್ಲ ಕೊಡಿಸು, ಯಾವುದಾದ್ರೂ ದೇವಸ್ಥಾನದಲ್ಲಿ ವ್ಯವಸ್ಥೆ ಮಾಡು, ನಾವು ಹೊರಡ್ತೀವಿ, ಮನೆ ಹತ್ರ ಯಾರೂ ಇಲ್ಲ ಎಂದರು ಗೌಡರು. ಹುಡುಗಿ ಹತ್ರ ಏನೂ ಬಂಗಾರ ಇಲ್ಲ ಅನ್ಸತ್ತೆ ಭಾಗ್ಯ, ಕೇಳಿ ಕೊಡಿಸು ಎಂದರು ಕೃಷ್ಣವೇಣಿ. ಆಗಲೂ ಕೂಡ ಗೌಡರು ಶ್ರೀನಿವಾಸನ ಜೊತೆ ಮಾತನಾಡದೆ ಹೊರಟು ನಿಂತರು. ಕೃಷ್ಣವೇಣಿ ಇಂದುಮತಿ ಕೂಡ ಜೊತೆಯಲ್ಲಿ ಹೊರಟಾಗ, ಅಳಿಯಂದ್ರೆ ಕೃಷ್ಣನಾದರೂ ಬಿಟ್ಟು ಹೋಗಿ ಮದುವೆ ವ್ಯವಸ್ಥೆಗಳಿಗೆ ಎಂದರು ಸತ್ಯವತಿ. ಏನ್ ಛತ್ರದಲ್ಲಿ ಅದ್ದೂರಿಯಾಗಿ ಮದುವೆ ಮಾಡ್ತಿದೀವ ಅತ್ತೆ, ದೇವಸ್ಥಾನಕ್ಕೋಗಿ ತಾಳಿ ಕಟ್ಟಿಸ್ಕೊಂಡು ಬಂದು ಮನೆ ತುಂಬಿಸ್ಕೊಳ್ಳೋದು ಅಷ್ಟೇ, ಅವಳಿಲ್ಲಿದ್ರೆ ಅಲ್ಲಿ ಮನೆ ನೋಡ್ಕೊಳ್ಳೋದು ಯಾರು ಎಂದಾಗ ಗೌಡರು ಸತ್ಯವತಿ ಮರುನುಡಿಯಲಿಲ್ಲ. ಅಂತೂ ಇಂತೂ ಶ್ರೀನಿವಾಸಣ್ಣ ಲಲಿತೆ ಮದುವೆ ಹೂವಿನ ಸರ ಎತ್ತಿದಂಗೆ ಆಗ್ತಿದೆ, ಮುಂದೇನೂ ಹೀಗೆ ಆಗಲಿ ಎಂದುಕೊಂಡು ಜೀಪು ಹತ್ತಿದ್ದಳು ಇಂದುಮತಿ. ಇತ್ತ ಇಂದುಮತಿ ತುರ್ತಾಗಿ ಜೀಪಿನಲ್ಲಿ ಹೋಗಿದ್ದನ್ನ ನೋಡಿದ ಕರ್ಣ ಅಂದು ಕೂಲಿ ಮುಗಿಸಿ ಬೇಸರದಿಂದಲೇ ಮನೆಗೆ ಬಂದ. ಕರುವಿನ ಘಟನೆ ಆದಾಗಿನಿಂದ ಅಮ್ಮ ಮಗ ಮಾತನಾಡಲೂ ಆಗಿರಲಿಲ್ಲ. ಕೂಸೆ, ಏನೋ ಯೋಚನೆ ಮಾಡ್ತಿದೀಯಾ ಎನ್ನುತ್ತಾ ಬಂದು ಮಗನ ಬಳಿ ಕುಳಿತಳು ಕಲ್ಯಾಣಿ. ಇಂದೂನ ಇವತ್ತು ಜೀಪಲ್ಲಿ ಕರ್ಕೊಂಡೋದ್ರು, ಎಲ್ಲಿಗೆ ಅಂತ ಗೊತ್ತಾಗ್ಲಿಲ್ಲ ಕಣವ್ವ ಎಂದ ಕರ್ಣ. ನಾ ಏನೋ ಅಂದ್ಕೊಂಡಿದ್ದೆ, ಚಿಕ್ಕಮ್ಮವರನ್ನ ಚಾಮುಂಡವನಂತವರು, ಅಬ್ಬಾ ನೆನೆಸ್ಕೊಂಡ್ರೆ ಭಯ ಆಗತ್ತೆ, ಬಲಿಪೀಠದ ಮ್ಯಾಕೆ ಕುತ್ತಿಗೆ ಇಟ್ಕೊಂಡು ಕೂರಕ್ಕೆ ಗಟ್ಟಿ ಗುಂಡಿಗೆ ಬೇಕು ಎಂದಳು ಕಲ್ಯಾಣಿ. ನಾನೇನು ಹೇಳ್ದೆ ಅದಕ್ಕೆ ನೀನೇನು ಹೇಳ್ತಿದೀಯಾ? ಜ್ಞಾನ ಇಲ್ಲೇ ಐತಾ ಹೆಂಗೆ? ಕರ್ಣ ಕೊಂಚ ಕೋಪದಿಂದಲೇ ಕೇಳಿದ್ದ. ಇಲ್ಲೇ ಐತೆ ಕೂಸೆ, ಏನೂ ಆಗಿರಕ್ಕಿಲ್ಲ, ಏನೋ ಕ್ಯಾಮೆ ಇರುತ್ತೆ, ಹೋಗಿರ್ತಾರೆ ತಕ್ಕ. ಈ ಪಾಟಿ ಹಚ್ಕೊಂಡಿದೀಯಲ್ಲ, ಪಿರುತಿ ಮಾಡ್ತಿದೀಯಾ? ನೇರವಾಗಿ ಕೇಳಿದ್ದಳು ಕಲ್ಯಾಣಿ. ಈ ಅನುಮಾನ ಯಾಕೆ ಬಂತು ನಿಂಗೆ ಎಂದ ಕರ್ಣ. ಪಿರುತಿ ಮಾಡ್ತಿದ್ರೆ ಕಣ್ಕೂಸೆ, ನಾವು ಪಿರುತಿ ಮಾಡೋರಿಗೋಸ್ಕರ ಪಿರಾಣ ಬೇಕಾದರೂ ಪಣಕ್ಕಿಡೋ ಅಷ್ಟು ಬಂಡಧೈರ್ಯ ಬರೋದು ಎಂದಳು ಕಲ್ಯಾಣಿ. ಕರ್ಣನ ಮೌನದ ಉತ್ತರ. ನಾನು ನಿಮ್ಮಪ್ಪಯ್ಯಂಗೆ ತಗ ಜೊತೆಯಾಗಿದ್ದಿದ್ದು ಕಡಿಮೆ ದಿನ ಆದರೂ ಏಟು ವರ್ಷ ಆದರೂ ಆ ಪಿರುತಿ ಮಾತ್ರ ಹಾಗೆ ಅದೇ. ನನಗೆ ಸಿಡ್ಲು ಮಾರಿ ಗುಡಿತಾವ ಆ ಹುಡುಗಿನ ನೋಡ್ದಾಗಿಂದ ನಿನ್ನ ಪಿರುತಿ ಮಾಡ್ತಿರಬಹುದು ಅನ್ನಿಸ್ತು. ಆದರೆ ಭಲೇ ಚಾಲಾಕಿ, ಗೋಮಾತೆ ಶಾಪ ಅಂತ ಏನೇನ ಹೇಳಿ ಗೌಡ್ರನ್ನ ಬೆಪ್ಪನ್ ಮಾಡಿದ್ಲು. ಆದರೆ ಅವಳು ಆಟೋನ್ ಮಾಡಿದ್ದು ಅವಳ ಅಪ್ಪಯ್ಯಂಗೋಸ್ಕರ ಅಲ್ಲ, ನಿಂಗೋಸ್ಕರ ಅಂತ ನಂಗನ್ನಿಸ್ತು.
ಆದರೆ ಮೊದಲಾಗಿ ಸೇವಂತಿ ಮಖ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಕಣ್ಲಾ. ಬುದ್ಧಿ ಬಂದಾಗಿಂದ ನಿನ್ ಮ್ಯಾಕೆ ಪಿರಾಣನೇ ಇಟ್ಕೊಂಡವಳೆ. ಅವಳು ಕಲ್ತಾಕಿ ಅಲ್ಲ, ಚಿಕ್ಕಮ್ಮೋರಂಗೆ ಪಟ್ನ ನೋಡ್ದೋಳು ಅಲ್ಲ, ನಮ್ಮಂಗೆ ಹಾಡಿ ಮಾತ್ರ ಕಂಡೋಳು. ನೀನೇ ಅವಳ ಪರ್ಪಂಚ. ಬಣ್ಣದ ಲೋಕ ತೋರ್ಸಾಳು ಸಿಕ್ಕಿದ್ಲು ಅಂತ ಆ ಹುಡುಗಿ ಕೈ ಬಿಡಬೇಡ ಕೂಸೆ. ಚಿಕ್ಕಮ್ಮೋರು ಕೆಟ್ಟೋರು ಅಂತ ಹೇಳ್ತಿಲ್ಲ, ದ್ಯಾವತೆ ಅವರು, ಭಕ್ತರು ನಾವು. ಗರ್ಭಗುಡಿಲಿರೋ ದ್ಯಾವ್ರನ್ನ ನಾವು ದೂರದಿಂದ ನೋಡಿ ಕೈ ಮುಗ್ದು ನಮ್ಗೇನು ಬೇಕು ಅಂತ ಬೇಡ್ಕೋಬಹುದು ವಿನಃ ದ್ಯಾವ್ರ ಜೊತೆ ಸಂಸಾರ ಮಾಡೋಕ್ಕೆ ಆಗಕ್ಕಿಲ್ಲ ಕೂಸೆ. ನಾನೇನೇ ಹೇಳಿದ್ರು ನೀನು ನಿಂಗನ್ಸಿದ್ದನ್ನೇ ಮಾಡೋದು ನಂಗೆ ಗೊತ್ತದೆ. ಆದರೆ ತಾಯಿಯಾಗಿ ಹೇಳ್ಬೇಕು ಅನ್ಸಿದ್ನ ಹೇಳಿವ್ನಿ, ನಿರ್ಧಾರ ಮಾಡು ಎಂದಳು ಕಲ್ಯಾಣಿ. ನಂಗೆ ಮೊದಲು ನನ್ನ ಗುರಿ, ಆಮ್ಯಾಕೆ ಮಿಕ್ಕಿದ್ದು, ಅಲ್ಲಿವರೆಗೂ ನನ್ನ ತಲೆ ತಿನ್ನಬೇಡ ಎಂದ ಕರ್ಣ. ಕಲ್ಯಾಣಿ ಮಾತು ನಿಲ್ಲಿಸಿ ರಾತ್ರಿಗೆ ರೊಟ್ಟಿ ತಟ್ಟಲಾರಂಭಿಸಿದ್ಲು. ಮಗ ದೊಡ್ಡದೊಂದು ಗುರಿ ಇಟ್ಕೊಂಡಿರುವಾಗ ನಾನು ಅವನ ಏಕಾಗ್ರತೆಯನ್ನ ಭಂಗ ಮಾಡುವುದು ಬೇಡವೆಂದು. ಕರ್ಣನ ಮನಸ್ಸು ವಿಹ್ವಲವಾಗಿತ್ತು. ಇಂದುಮತಿಯನ್ನ ಕಾಣದ ಹೊರತು ಅವನಿಗೆ ಸಮಾಧಾನವಿಲ್ಲ. ಯಾರ ಹತ್ರ ತಿಳ್ಕೊಳ್ಳೋದು ತಿಳಿತಾ ಇಲ್ಲ. ಚಾಂಬನ ಅಂಗಡಿಯನ್ನ ಧ್ವಂಸ ಮಾಡಿದಾಗ್ನಿಂದ ಹಾಡಿಯ ಜನ ಕರ್ಣನನ್ನ ಮಾತನಾಡಿಸೋದಿಕ್ಕೆ ಹೆದರ್ಕೊಳ್ತಾ ಇದ್ರು. ಚಾಂಬ ಅಂಗಡಿಯನ್ನ ರಿಪೇರಿ ಮಾಡಿ ಹೊಸದಾಗಿ ಸೆರೆ ತರುವವರೆಗೂ ಹಾಡಿಯ ಗಂಡಸರಿಗೆ ನೀರೇ ಗತಿ. ಸೆರೆಯ ಅಮಲಿಲ್ಲದೆ ಅವರ ಕೈಕಾಲುಗಳು ಆಡದು. ಯಾವುದರಲ್ಲೂ ಆಸಕ್ತಿ ಇಲ್ಲದೆ ಒಂದು ಕಡೆ ಮರಕ್ಕೊರಗಿ ಮಂಕಾಗಿ ಕುಳಿತ. ಜೀವನ ಖಾಲಿ ಅನ್ನಿಸ್ತಾ ಇತ್ತು. ಅವ್ವ ಹೇಳ್ದಂಗೆ ಇಂದುನ ದೂರ ಮಾಡ್ಕೊಂಡ್ರೆ ನಾನು ಜೀವನ ಪೂರ್ತಿ ಹಿಂಗೆ ಖಾಲಿ ಖಾಲಿಯಾಗೇ ಇರಬೇಕೇನೋ. ಅವ್ವ ಹೇಳೋದು ತಪ್ಪಲ್ಲ. ನನಗೂ ಅವಳು ನಮ್ಮ ಬಡತನದ ಬೇಗೆಯಲ್ಲಿ ಬೇಯೋದು ಇಷ್ಟ ಇಲ್ಲ. ಆದರೆ ಅವಳಿಲ್ಲದೆ ನನಗೂ ಇರೋಕ್ಕಾಗಲ್ಲ. ಏನು ಮಾಡೋದು? ಮೊದಲು ಸೇವಂತಿಗೆ ಬ್ಯಾರೆ ಮದುವೆ ಮಾಡಬೇಕು. ಈ ಹಾಡಿನಾಗೆ ಅವಳಿಗೆ ಹೊಂದಿಕೆ ಆಗೋ ಗಂಡು ಯಾರೂ ಇಲ್ಲ. ಭತ್ತ ಬಿತ್ತಿದ್ದಾಯಿತು, ಕರುನ ಜೋಪಾನ ಮಾಡಿದ್ದು ಆಯಿತು. ಮುಂದೆ ಏನು ಮಾಡೋದು? ಜನಗಳನ್ನ ಗುಂಪು ಕಟ್ಟಬೇಕು. ನಮ್ಮ ಜನಗಳು ಎನ್ನುತ್ತಾ ಹಣೆ ಚಚ್ಕೊಂಡ ಕರ್ಣ. ಏನು ಕರ್ಣ, ಹಾಡಿನೆಲ್ಲ ಉಪವಾಸ ಕೆಡವಿ ಕುತ್ಕಂಡಲ್ಲ ಎಂದು ಹಾಡಿಯ ಒಬ್ಬ ಬಂದು ಅವನ ಹಿಂದೆ ಹತ್ತಾರು ಜನ ಇದ್ರು. ಇನ್ನೇನು ಮಾಡಲಿ ಏಳ್ರಿ ಎಂದ ಕರ್ಣ. ನೀನು ಮಾಡಿದ್ ನಿಂಗೆ ಸರಿ ಅನ್ನಿಸ್ತಾ ಏಳು? ಏನಾ ತೆಪ್ಪಾಗೋತು, ಅದಕ್ಕೆ ಹಂಗೆ ಮಾಡ್ದಲ್ಲ, ಈಗ ನೋಡು ಒತ್ತಾರಿಂದ ಬಿಕ್ಲಿಕ್ಕೆ ನಿಲ್ತಾನೇ ಇಲ್ಲ ಎಂದ ಆತ ಬಿಕ್ಕಳಿಸುತ್ತಾ. ಬಿಕ್ಲಿಕ್ಕೆ ಬಂದರೆ ನೀರು ಕುಡಿ, ಒಳೆ ಪುಕ್ಸಟ್ಟೆ ನೀರು ಕೊಡುತ್ತೆ, ಚಾಂಬನಂಗೇನು ದುಡ್ಡು ಕೇಳಲ್ಲ ಎಂದ ಕರ್ಣ. ಆದರೂ ಕರ್ಣ, ಸೆರೆ ಇಲ್ಲ ಅಂದರೆ ಜೀವನ ಜಿಗುಪ್ಸೆ ಬಂದ್ಬಿಡುತ್ತೆ ಕಣ ಎಂದ ಒಬ್ಬ. ಇದಕ್ಕೆಲ್ಲ ಕಾರಣ ಯಾರು? ಕರ್ಣ ಪ್ರಶ್ನಿಸಿದ್ರೆ, ನಾವೇಯ, ಅವರು ಗೌಡ್ರೆದ್ರಿಗೆ ಮಾತಾಡೋದ್ರಲ್ಲ, ನಿಮ್ಮನ್ನ ದಡ್ಡನ ಮಕ್ಕಳು ಅನ್ನೋದು ಇದಕ್ಕೆಯ, ಎಲ್ಲ ನಿಮ್ಮ ತಲೆ ಮ್ಯಾಕೆ ಹೇಳ್ಕೋತೀರಾ ಎಂದ ಕರ್ಣ. ನಾವು ಹೊಡೆದಿದ್ಕೆ ತಾನೇ ನೀನು ಹಂಗೆ ಮಾಡಿದ್ದು ಎಂದು ಅವರೆಲ್ಲ ಹೇಳಿದಾಗ, ನಮ್ಮ ಹಾಡಿ ಜನ ಎಷ್ಟೊಂದು ಮುಗ್ಧರು ಎನಿಸಿದ ಕರ್ಣ, ನೀವು ಹೊಡೆದ್ರಿ ಸರಿ ಕಣ್ರುಲಾ, ಒಡಿಯಂಗೆ ಮಾಡಿದ್ಯವ್ರ್ಯಾರು ಯೋಚನೆ ಮಾಡ್ರುಲಾ ಎಂದ ಕರ್ಣ.
ಎಲ್ಲರೂ ಮುಖ ಮುಖ ನೋಡ್ಕೊಂಡಾಗ, ನೀವೀ ಜನ್ಮದಾಗ ಉದ್ಧಾರ ಆಗಲ್ಲ ಎಂದ ಕರ್ಣ, ನೀವ್ಯಾಕೆ ಅವ್ರ ಮೈಲ್ ಕೈ ಮಾಡಿದ್ರಿ? ಗೌಡ್ರ ವಿರುದ್ಧ ಮಾತಾಡಿದ್ಕೆ. ಅವ್ರ್ಯಾಕೆ ಗೌಡ್ರ ವಿರುದ್ಧ ಮಾತಾಡಿರು? ಕರ ಕಡಿಬೇಕು ಅಂದಿದ್ಕೆ. ಕರ ಕಡಿಬೇಕು ಅಂದಿದ್ಯಾರು? ಕರ್ಣ ಪ್ರಶ್ನಿಸಿದಾಗ ದ್ಯಾವ್ರು ಎಂದರು ಎಲ್ಲರೂ ಒಟ್ಟಿಗೆ. ಒಬ್ಬೊಬ್ಬಂಗು ಎತ್ತಿ ಎದೆಗೊದಿತೀನಿ ಆಟೆಯ, ನಂಗೆ ಸಿಟ್ಟು ಬರ್ಸಿದ್ರೆ ದಡ್ ನನ್ನ ಮಕ್ಳ. ಹಂಗಂತ ಹೇಳಿದ್ ಯಾರ್ಲುರ? ಸಂಕ. ಅವನ ಮ್ಯಾಕ್ ಯಾವ್ದ್ಯಾರು ಬಂದಿರಲಿಲ್ಲ. ಚಿಕ್ಕಮ್ಮವ್ರು ಬಂದು ಕರಿ ನಿಂದು ಯಾವ್ರನ್ನ ಅಂದಾಗ ಮೂಗ್ನಂಗೆ ನಿಂತಿದ್ನಲ್ಲ, ಅದ್ರಾಗೆ ತಿಳಿಯಕ್ಕೆಲ್ವನ್ರಲ್ಲ ಅವನ ಮ್ಯಾಕೆ ಯಾವ್ದ್ಯಾವ್ರು ಬರಲ್ಲ ಅಂತ. ಚಿಕ್ಕಮ್ಮರು ನಿಮ್ಮ ಎದುರಿಗೆ ಸಾಬೀತು ಮಾಡಲಿಲ್ವಾ? ಇದಕ್ಕೆಲ್ಲ ಮೂಲ ಕಾರಣ ಯಾರು? ಕರ್ಣ ಕೇಳಿದಾಗ ಪೂಜಾರಿ ಸಂಕಯ್ಯ ಅಂದರು ಎಲ್ಲರೂ ಒಟ್ಟಿಗೆ. ಈಗ ತಿಳಿತಾ ಪೂಜಾರಿ ಸಂಕಯ್ಯ ಏನು ಹೇಳ್ತಾವನೆ, ನಮ್ಮ ಜನ ಗೇಮೇ ಮಾಡಬಾರ್ದು, ಗುಡ್ಡ ದಾಟಿ ಹೋಗಬಾರ್ದು ಅಂತ. ಎಲ್ಲ ಸುಳ್ಳು ಅಂತ ಅರ್ಥ ಆಯ್ತಾ ಈಗಲಾದರೂ? ಒಟ್ಟಸ್ಕೊಂಡು ಬರೀ ಗಂಜಿ ಕುಡ್ಕೊಂಡಿರ್ತೀರಲ್ಲ, ಮನೆ ಒಸಿ ಸೊಪ್ಪಿನ ಮಡಿನಾರ ತೊಳೆಯೋದಲ್ವಾ? ಬರೀ ಗಂಜಿ ಕುಡಿದ್ರೆ ಹೊಟ್ಟೆ ತುಂಬ್ತದ? ಅದೇ ಸೊಪ್ಪಾಕಿ ಹಿಟ್ಟನ್ನ ರೊಟ್ಟಿ ತಟ್ಕೊಂಡು ಏಟ್ ಸಂದಾಗಿರುತ್ತೆ ಗೊತ್ತಾ ಎಂದ ಕರ್ಣ. ಹೌದೇನ್ಲ ಕರ್ಣ, ನಾವೂ ಹಂಗೆ ಮಾಡ್ತೀವಿ ಇನ್ನ. ಚಾಂಬಂಗೆ ಏನು ಹೇಳೋದು ಈಗ ಎಂದರು. ನಿಮ್ಮ ಪಾಡಿಗೆ ನೀವು ಸುಮ್ಕಿರಿ, ಅವನು ಕೇಳಿದಾಗ ಈಗ ನಾನು ಹೇಳ್ದಂಗೆ ಸಂಕಯ್ಯಂತ ವಿಸ್ಕ ಅಂತ ಜೋರು ಮಾಡ್ರಲ್ಲ ಎಂದು ಹೇಳಿಕೊಟ್ಟ ಕರ್ಣ. ನಮ್ಯಾಕೆ ಕ್ವಾಪ ಮಾಡಿ ಕಳ್ದಂಗೆ ಉಪಕಾರ ಮಾಡಿದೆ ಕರ್ಣ ಎಂದರು ಸಾಲಕ್ಕೊಂದು ದಾರಿ ಆಗಿದ್ದಕ್ಕೆ. ನಿಮ್ಮ ತೆಪ್ಪಿಲ್ಲ ಕಣ್ರುಲ್ಲ, ಎಲ್ಲ ಸಂಕಯ್ಯನಿಂದ ಆಗಿದ್ದು ತಿಳಿತಾ ಎಂದು ಅವರನ್ನೆಲ್ಲ ಕಳಿಸ್ದ ಕರ್ಣ. ಗೌಡ, ನೀನು ಸುತ್ತ ಹೆಂಗೆ ಗುಂಡಿ ತೋಡ್ತೀನಿ ನೋಡ್ತಿರು. ನೀನು ನಿಂತಲ್ಲಿಂದ ಮುಂದೆ ಒಂದು ಹೆಜ್ಜೆನೂ ಎತ್ತಿಡೋಕ್ಕಾಗಬಾರ್ದು. ಹಾಗೂ ಹೆಜ್ಜೆ ಎತ್ತಿಟ್ರೆ ಗುಂಡಿಗೆ ಬೀಳಬೇಕು, ಹಾಗೆ ಮಾಡ್ತೀನಿ ನಿನ್ನ ಎಂದು ಹೇಳಿಕೊಂಡ ಕರ್ಣ. ಮಾರನೇ ದಿನ ಕೂಲಿಗೆಂದು ಹೋದಾಗ ಗೌಡರ ಜೀಪು ಇರದಿದ್ದನ್ನು ನೋಡಿದಾಗ ಕರ್ಣನ ಆತಂಕ ಹೆಚ್ಚಾಯಿತು. ಇನ್ನು ತಿಳಿದುಕೊಳ್ಳೋದಕ್ಕೆ ಇದ್ದರೆ ಅನಾಹುತ ಆಗತ್ತೆ. ಹೆಂಗೂ ಪ್ಯಾಟೆ ನೋಡಿವ್ನಿ, ನಡ್ಕಂಡಾದ್ರೂ ಸರಿ ಹೋಗೋಣ ಎಂದುಕೊಂಡು ಗೌಡ್ರು ಇಲ್ವಾ ಅಂತ ಕೇಳಲಾ ಎಂದು ಪಕ್ಕದಲ್ಲಿದ್ದವನಿಗೆ ಹೇಳ್ಕೊಟ್ಟ. ಯಾಕೆ ಅಂದರೆ ಏನು ಹೇಳಿ ಆತ ಕೇಳಿದಾಗ, ಚಾಂಬುನಿಸೆ ಏಳಕ್ಕೆ ಅನ್ನುವಂತೆ ಎಲ್ಲೋಗವ್ರು ಕೇಳು ಎಂದವನ ಧ್ವನಿ ಆಗಲೇ ನಡುಗ್ತಾ ಇತ್ತು. ಆತ, ಚೆನ್ನಯ್ಯ ಗೌಡ್ರಿಲ್ವಾ, ಒಸಿ ಮಾತಾಡೋದಿತ್ತು ಎಂದ. ಏನು ಮಾತಾಡೋದಿತ್ತು ಚೆನ್ನಯ್ಯ ಕೇಳಿದಾಗ ಕರ್ಣನ ಕಣ್ಸನ್ನೇ ನೋಡಿ, ಈ ಕರ್ಣ ಚಾಂಬುನಂಗಡಿಲಿ ಸೆರೆ ಗಡಿಗೆಗಳನ್ನೆಲ್ಲ ಒಡೆದಾಕಿ ನಷ್ಟನ ಇಡೀ ಹಾಡಿ ಜನದ ತಲೆ ಮೇಲೆ ಹಾಕವ್ನೆ, ಅದಕ್ಕೆ ಗೌಡ್ರು ತಾವ ದೂರೇಳೋಣ ಅಂತ. ಈಗ ಚಾಂಬ ಸೆರೆ ತರೋ ಮಠ ನಮ್ಗೆ ಯಾರಿಗೂ ಸೆರೆ ಇಲ್ಲ ಎಂದ ಆತ. ಕರ್ಣನ ಮೇಲೆ ಗೌಡರಿಗೆ ದೂರು. ಹಾಡಿಯಲ್ಲಿ ಸೆರೆ ಇಲ್ಲ. ಎರಡು ಮುಖ್ಯ ವಿಷಯಗಳೇ ಆಗಿದ್ರಿಂದ ಚಿಕ್ಕಧಣಿ ಶ್ರೀನಿವಾಸಪ್ಪಂಗೆ ಹೆಣ್ಣು ಗುರ್ತಾಗದೆ ಅದಕ್ಕೆ ಮದುವೆ ಮಾತುಕತೆಗೆ ಎಲ್ಲ ಹೋಗಿದ್ದಾರೆ, ಸಂಜೆಗೆ ಬರ್ತಾರೆ ಮಾತಾಡುವಂತ್ರಿ. ಗೌಡ್ರಿಲ್ಲ ಅಂತ ಕೆಲಸ ಕದ್ರೆ ಇವತ್ತಿನ ಕೂಲಿ ಕೊಡಲ್ಲ ಆಟೆಯ, ಎಲ್ಲ ನಿಮ್ಮ ನಿಮ್ಮ ಕೆಲ್ಸಗಳಿಗೆ ಹೋಗಿ ಎಂದು ಚೆನ್ನಯ್ಯ ಹೇಳಿದ್ರೆ ಕರ್ಣ ನೆಮ್ಮದಿಯ ನಿಟ್ಟುಸಿರು ಹೊರಹಾಕಿ ಕೆಲಸಕ್ಕೆ ಹೋಗಿದ್ದ.
ಗೌಡರು ಹಾಡಿಗೆ ಹಿಂತಿರುವಾಗ ಆಗಲೇ ರಾತ್ರಿಯಾಗಿದ್ರಿಂದ ದಾರಿಯಲ್ಲಿ ಬರುವಾಗಲೇ ಮಧ್ಯದಲ್ಲಿ ಊಟ ಮುಗಿಸಿಕೊಂಡು ಬಂದಿದ್ರು. ಮನೆಗೆ ಬರುತ್ತಲೇ ಮಲಗಲೆಂದು ಕೋಣೆ ಸೇರಿದ ಇಂದುಮತಿ ಒಳಗಿನಿಂದ ಬಾಗಿಲನ್ನು ಭದ್ರವಾಗಿ ಹಾಕಿಕೊಂಡು ಲಲಿತೆ ಕೊಟ್ಟಿದ್ದ ಕಾಗದದ ದಾಖಲೆಗಳನ್ನು ಬಿಡಿಸಿ ಓದಿದವಳು ಹೌಹಾರಿದಳು. ಹೊಟ್ಟೆ ಹಸಿದ ಅನುಭವ ಆದಾಗ ಅಪ್ಪ ಅಮ್ಮ ಮಲಗಿದ್ದ ಕೋಣೆಯ ಕದ ತಟ್ಟಿದ್ಲು. ಕೃಷ್ಣವೇಣಿ ಎದ್ದು ಬಾಗಿಲು ತೆಗೆದಾಗ ಇನ್ನೂ ಮಲಗದ ಗೌಡರು ಕೂಡ, ಯಾಕೆ ಮಗಳೇ ನಿದ್ದೆ ಬರಲಿಲ್ವಾ ಎಂದರು. ಯಾಕೋ ಹಸಿವಾಗ್ತಾ ಇತ್ತು ಅಪ್ಪ ಎಂದಳು ಮುಖ ಸಪ್ಪಗ್ ಮಾಡಿಕೊಂಡು. ನಂಗೂ ಯಾಕೋ ದಾರಿಲಿ ಊಟ ಮಾಡಿದ್ದು ಹೊಟ್ಟೆನೇ ತುಂಬಲಿಲ್ಲ, ಆಗಲೇ ತಡ ಆಗದೆ ಹಾಲು ಕಾಯಿಸಿ ಹಣ್ಣುಗಳಿದಾವಲ್ಲ ಕೊಡು ಎಂದರು ಕೃಷ್ಣವೇಣಿಗೆ ಗೌಡರು. ಕೃಷ್ಣವೇಣಿ ಎದ್ದು ಹೋಗಿ ಸೀಮೆ ಎಣ್ಣೆ ಸ್ಟವ್ ಹಚ್ಚಿ ಹಾಲು ಕಾಯಿಸ್ತಾ ಇರುವಾಗ ಹಿಂಬಾಲಿಸಿ ಬಂದ ಇಂದುಮತಿ, ಅಮ್ಮ, ಶ್ರೀನಿವಾಸಣ್ಣನ ಜೊತೆ ಲಲಿತೆ ಮದುವೆ ಮಾಡ್ತಾ ಇರೋದು ನಿನಗಿಷ್ಟ ಇಲ್ಲ ಅಂತ ನನಗೆ ಗೊತ್ತು. ಆದರೆ ಲಲಿತೆ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡು. ಅವಳ ಕತ್ತಲ್ಲಿ ತಾಳಿ ಇಲ್ಲ ಅಷ್ಟೇ, ಆದರೆ ಅಣ್ಣನ್ನೇ ಅವಳ ಗಂಡ ಅಂತ ಮನಸಾರೆ ಸ್ವೀಕರಿಸಿದಾಳೆ. ಈಗ ಅವನನ್ನು ಬಿಟ್ಟು ಇನ್ನೊಬ್ಬನ ಮದುವೆ ಆಗು ಅಂದರೆ ಒಪ್ತಾಳ ಹೇಳು ಎಂದಾಗ ಕೃಷ್ಣವೇಣಿಗೂ ಹೌದೆನ್ನಿಸಿತ್ತು. ಹೋಗು, ನೀನು ಸೇಬ್ ಕತ್ತರಿಸು, ನಾನು ಹಾಲು ತರ್ತೀನಿ ಎಂದು ಮೂರು ಲೋಟಗಳಿಗೂ ಹಾಲು ಬಗ್ಗಿಸಿಕೊಂಡು ಬಂದಳು. ಅಪ್ಪ ಅಮ್ಮನ ಜೊತೆ ಕುಳಿತು ಹಣ್ಣು ತಿಂದು ಹಾಲು ಕುಡಿದು ಶುಭರಾತ್ರಿ ಹೇಳಿ ತನ್ನ ಕೋಣೆಗೆ ಬಂದವಳು ಸ್ವಲ್ಪ ಸಮಯದ ನಂತರ, ನಾನು ಹಾಡಿಲಿಲ್ಲ ಅಂತ ಕರ್ಣ ದಿನ ಭೇಟಿಯಾಗೋ ಸ್ಥಳಕ್ಕೂ ಬಂದಿರಲ್ಲ, ಮನೇಲಿರ್ತಾನ ಅಥವಾ ಭೂಮಿ ಮಾಡಿರೋ ಹತ್ರಕ್ಕೆ ಹೋಗಿರ್ತಾನ, ಏನಾದರೂ ಆಗಲಿ ಈಗಲೇ ಅವನನ್ನು ಭೇಟಿಯಾಗಬೇಕು ಎಂದುಕೊಂಡು ಬ್ಯಾಟರಿ ಎತ್ತಿಕೊಂಡು ಸದ್ದಾಗದಂತೆ ಮುಂಬಾಗಿಲು ತೆಗೆದು ಹೊರಗಿನಿಂದ ಚಿಲಕ ಹಾಕಿಕೊಂಡು ಹಾಡಿಯ ಕಡೆ ಹೆಜ್ಜೆ ಹಾಕಿದ್ಲು. ನೇರವಾಗಿ ಹೋಗಿ ಕರ್ಣನ ಮನೆ ಬಾಗಿಲು ಬಡಿದಳು. ಇಂದುಮತಿಯ ಅದೃಷ್ಟಕ್ಕೆ ಕರ್ಣ ಮನೆಯಲ್ಲೇ ಇದ್ದ. ನಿದ್ದೆಯ ಮಂಪರಿನಲ್ಲೇ ಅಮ್ಮ ಮಗ ಇಬ್ಬರಿಗೂ ಎಚ್ಚರವಾಗಿ, ಈಟೊತ್ನಲ್ಲಿ ಯಾರು ಕದ ಬಡಿತಿರೋದು ಎಂದಳು ಕಲ್ಯಾಣಿ. ಇರವ್ವ, ಯಾರು ಅಂತ ನಾನೇ ನೋಡ್ತೀನಿ ಎಂದು ಸೀಮೆ ಎಣ್ಣೆ ಬುಡ್ಡಿ ದೀಪ ಹಚ್ಚಿ ಕೈನಲ್ಲಿಡ್ಕೊಂಡು ಬಾಗಿಲು ತೆಗೆದರೆ ಹೊರಗೆ ನಿಂತವಳನ್ನು ನೋಡಿ ಕನಸು ಎನಿಸಿತ್ತು. ಕನಸ್ನಾಗೂ ಇವಳೆ ಎಂದು ಬಾಗಿಲು ಹಾಕಲು ಹೋದರೆ ತಳ್ಳಿಕೊಂಡೆ ಒಳಬಂದವಳು, ಓಯ್ ಹುಂಬಾ, ಇದು ಕನಸಲ್ಲ ನನಸೆ, ನಾನೇ ಬಂದಿರೋದು ಎಂದಳು ಇಂದುಮತಿ. ಕಲ್ಯಾಣಿಗೆ ಪಕ್ಕದಲ್ಲೇ ಸಿಡಿಲೊಡೆದ ಅನುಭವ. ಚಿಕ್ಕಮ್ಮನವರು ಈಟೊತ್ನಲ್ಲಿ ನಮ್ಮನೆ ಒಳಗೆ ಬಂದವರಾ, ಏನು ಕೇಡ್ಗಾಲ ಕಾದಿದ್ಯೋ ನಮಗೆ ಎಂದು ಮನಸ್ಸಲ್ಲೇ ಹೇಳಿಕೊಂಡು ವಾಸ್ತವಕ್ಕೆ ಮರಳುವಷ್ಟರಲ್ಲಿ ಆಗಲೇ ಇಂದುಮತಿ ಈಚಲುಗರಿಯ ಚಾಪೆಯ ತುದಿಯಲ್ಲಿ ಕುಳಿತಾಗಿತ್ತು.
ಚಿಕ್ಕಮ್ಮೋರೆ, ನೀವಿಲ್ಲಿ ಈಟೊತ್ನಲ್ಲಿ? ಕೇಳಲೋ ಬೇಡವೋ ಎಂದು ಮಾತುಗಳನ್ನು ಎಳೆದೆಳೆದು ಕೇಳಿದ್ಲು ಕಲ್ಯಾಣಿ. ಕ್ಷಮಿಸಿ, ನೀವು ಹಗಲೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ಆಯಾಸ ಆಗಿರುತ್ತೆ, ನಿದ್ದೆ ಮಾಡ್ತಿದ್ರಿ, ಇಷ್ಟೊತ್ತಿನಲ್ಲಿ ಬಂದು ತೊಂದರೆ ಕೊಟ್ಟೆ. ತಾನು ಇಷ್ಟೊತ್ತಿನಲ್ಲಿ ಬರಬಾರ್ದಿತ್ತು ಎನ್ಸಿ ಹೇಳಿದ್ಲು. ಪರವಾಗಿಲ್ಲ ಅಮ್ಮೋರೆ, ಗೌಡ್ರಾಗ್ಲಿ ಗೌಡ್ತಿ ಆಗಲಿ ನಮ್ಮ ಮನೆ ಒಳಗೆ ಬರಲ್ಲ, ನೀವು ಬಂದ್ರಲ್ಲ ಅದಕ್ಕೆ ಏನು ಮಾಡಬೇಕು ತಿಳಿಲಿಲ್ಲ ಎಂದು ಕಲ್ಯಾಣಿ ತನ್ನ ಮನೆಯ ಸುತ್ತ ಒಮ್ಮೆ ಕಣ್ಣಾಡಿಸಿದ್ಲು. ಅವಳ ನೋಟದ ಹಿಂದಿದ್ದ ಭಾವವನ್ನು ಅರ್ಥ ಮಾಡಿಕೊಂಡ ಇಂದುಮತಿ ಕಲ್ಯಾಣಿಯ ಕೈ ಮೇಲೆ ತನ್ನ ಕೈ ಇರಿಸಿ, ಏನೂ ಅಂದ್ಕೊಳ್ಳಲ್ಲ, ನಾನು ಹಿಂದೆ ಒಂದು ಸಾರಿ ನಿಮ್ಮ ಮನೆಗೆ ಬಂದು ಅದೇ ನೀವು ಮಾಡಿಟ್ಟಿದ್ರಲ್ಲ ಗಂಜಿನ ಕುಡ್ದು ಹೋಗಿದ್ದೆ, ರುಚಿಯಾಗಿತ್ತು ಎಂದಳು. ತುಂಬ ದೊಡ್ಡ ಮನಸ್ಸು ಅಮ್ಮರೇ ನಿಮ್ಮದು, ಕೀಳ್ಜಾತಿ ಅಂತ ಜನ ನಮ್ಮ ಕೈಲಿ ಮುಟ್ಟಿಸ್ಕೊಳ್ಳಲ್ಲ, ನಾವು ನಿಮ್ಮ ಮನೆ ಒಳಗೆ ಬರಂಗಿಲ್ಲ, ನೀವು ಬಂದ್ರಲ್ಲ ದ್ಯಾವತೆ ನೀವು ಎಂದಳು ಕಲ್ಯಾಣಿ. ಹಾಗೆಲ್ಲ ಏನಿಲ್ಲ, ಒಂದು ಮುಖ್ಯವಾದ ವಿಷಯ ಇತ್ತು, ಅದಕ್ಕೆ ಬಂದೆ. ಕರ್ಣ, ನೀವು ಮಸಿ ಒತ್ತಕ್ಕೆ ಹೋಗುವಾಗ ನಿಮ್ಮ ಹತ್ರ ಒಂದು ಗುರುತಿನ ಚೀಟಿ ಕೊಟ್ಟಿರ್ತಾರಲ್ಲ, ಅದನ್ನು ಕೊಡು ನನಗೆ ಎಂದಳು. ಗುರುತಿನ ಚೀಟಿನಾ ಎಂದು ತಲೆ ಕೆರೆದುಕೊಂಡು ನೆನಪು ಮಾಡಿಕೊಂಡು, ನಮ್ತವಂಥವು ಯಾವೂ ಇಲ್ಲ ಅಲ್ವೇನವ್ವ ಎಂದು ಕಲ್ಯಾಣಿಯನ್ನು ಕೇಳಿದ್ದ ಕರ್ಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.